ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ ಆರಂಭಗೊಂಡ ಸೀರಿಯಲ್ ನಿನಗಾಗಿ. ಆ ಒಂದು ಸೀರಿಯಲ್ನಲ್ಲಿ ನಾಯಕ ನಟನಾಗಿರುವಂತಹ ಜೀವ ಅವರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವ ಅವರ ನಿಜವಾದ ಹೆಸರು ಋತ್ವಿಕ್ ಮತ್ತಾಡ್ ಅಂತ. ಅವರು ಹುಟ್ಟಿದ್ದು ದಾವಣಗೆರೆಯಲ್ಲಿ, ಬಟ್ ಬೆಳೆದಿದ್ದು ಬೆಳಗಾವಿಯಲ್ಲಿ. ಅಟ್ ಪ್ರೆಸೆಂಟ್ ಅವರಿರೋದು ಬೆಂಗಳೂರಿನಲ್ಲಿ. ಅವರ ತಂದೆ ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದರು. ಇನ್ನು ಋತ್ವಿಕ್ ಅವರ ಡೇಟ್ ಆಫ್ ಬರ್ತ್ ಬಂದು ಜೂನ್ ಹತ್ತು ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟು. ಅಟ್ ಪ್ರೆಸೆಂಟ್ ಅವರಿಗೆ ಮೂವತ್ತೈದು ವರ್ಷ ವಯಸ್ಸು. ಋತ್ವಿಕ್ ಅವರ ಹೈಟ್ ಬಂದು ಫೈವ್ ಪಾಯಿಂಟ್ ಸೆವೆನ್, ಹಾಗೆ weight around seventy five K G. Rithvik ಅವರ ಎಜುಕೇಷನ್ ಬಗ್ಗೆ ನೋಡೋದಾದರೆ ಅವರು ಅನಿಮೇಷನ್ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಸಿನಿಮಾ ಜಗತ್ತಿನಲ್ಲಿ ನೆರವಾಗ್ಬೋದು ಅಂತ ಈ ಒಂದು ಪದವಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೆ ಪದವಿಯ ನಂತರ ಎಂ ಎನ್ ಸಿ ಕಂಪನಿಯಲ್ಲಿ ನಾಲ್ಕು ವರ್ಷಗಳ ಕಾಲ ವರ್ಕ್ ಕೂಡ ಮಾಡಿದ್ದಾರೆ. ನಂತರದಲ್ಲಿ ಅವರಿಗೆ ಧಾರಾವಾಹಿಯಲ್ಲಿ ಚಾನ್ಸ್ ಸಿಗುತ್ತೆ. ಅದುವೇ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಅನುರೂಪ ಎನ್ನುವಂತಹ ಧಾರಾವಾಹಿಯಲ್ಲಿ ಶ್ಯಾಮ್ ಎನ್ನುವಂತಹ ಪಾತ್ರದಲ್ಲಿ ನೀವೆಲ್ಲರೂ ಅವರನ್ನ ನೋಡಿರ್ತೀರಿ. ಹಾಗೆ ಮೂಡಲಮನೆ ಧಾರಾವಾಹಿಯಲ್ಲೂ ಕೂಡ ನೀವು ಋತ್ವಿಕ್ ಅವರನ್ನ ನೋಡಿರ್ತೀರಿ. ನಂತರದಲ್ಲಿ ಕನ್ನಡ ಹಿರಿತೆರೆಯ ಕಡೆ ಮುಖವನ್ನ ಮಾಡ್ತಾರೆ. ಗಿಫ್ಟ್ ಬಾಕ್ಸ್, ಉತ್ಸವ, ಆ ಎರಡು ವರ್ಷಗಳು, care of footpath, just love, Yuva Samrat, Shambhu Mahadeva ಎನ್ನುವಂತಹ ಸಾಕಷ್ಟು ಸಿನಿಮಾಗಳನ್ನು ಮಾಡ್ತಾರೆ. ಬಟ್ ಅವರಿಗೆ ಸಿನಿಮಾ ಅಷ್ಟೇನು ಸಕ್ಸಸ್ ತಂದುಕೊಡೋದಿಲ್ಲ. ಹಾಗಾಗಿ ನಂತರದಲ್ಲಿ ಮತ್ತೆ ಕಿರುತೆರೆಯ ಕಡೆ ಕಂಬ್ಯಾಕನ್ನು ಮಾಡ್ತಾರೆ. ನಂತರದಲ್ಲಿ ಉತ್ತರ ಕರ್ನಾಟಕದ ಭಾಷೆಯೊಂದಿಗೆ ಮೂಡಿಬಂದ ಸೀರಿಯಲ್ ಗಿಣಿರಾಮ ಎನ್ನುವಂತಹ ಧಾರಾವಾಹಿಯಲ್ಲಿ ಶಿವರಾಮ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಈ ಒಂದು ಪಾತ್ರ ಅವರಿಗೆ ಅಪಾರ ಜನಪ್ರಿಯತೆಯನ್ನು ತಂದುಕೊಡತ್ತೆ. ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿಬರುತ್ತಿರುವಂತಹ ನಿನಗಾಗಿ ಎನ್ನುವಂತಹ ಧಾರಾವಾಹಿಯಲ್ಲಿಯೂ ಕೂಡ ಅಭಿನಯವನ್ನ ಮಾಡ್ತಾ ಇದ್ದಾರೆ. ಅವರ ಜೋಡಿಯಾಗಿ ದಿವ್ಯಾ ಉರುಡುಗ ಕೂಡ ನಟನೆಯನ್ನ ಮಾಡ್ತಾ ಇದ್ದಾರೆ. ರಿಯಲ್ ಲೈಫಲ್ಲಿ ದಿವ್ಯಾ ಉರುಡುಗ ಅವರು ಅವರ ಜೋಡಿಯಾಗಿದ್ದರೆ, ಇನ್ನು ರಿಯಲ್ ಲೈಫಲ್ಲಿ ಅವರ ಜೋಡಿ ಯಾರಾಗಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಋತ್ವಿಕ್ ಅವರು ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತರಂದು ಸುಮನ್ ಎನ್ನುವವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಇದು ಅವರ ಹೆಂಡತಿ ಸುಮನ್ ಅವರ ಫೋಟೋ ಆಗಿದೆ. ಈ ಒಂದು ಧಾರಾವಾಹಿಯಲ್ಲಿ ಋತ್ವಿಕ್ ಅವರ ಅಭಿನಯ ನಿಮಗೆಲ್ಲ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಧಾರಾವಾಹಿ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ಋತ್ವಿಕ್ ಅವರ ಬಗ್ಗೆ ಇರುವಂತಹ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.